ಅಭಿವೃದ್ಧಿ ಯೋಜನೆಯ BH ಕೈಮರದ ವಿಪತ್ತು ನಿರ್ವಹಣಾ ಘಟಕದ ಸದಸ್ಯರು ಬಿಂತ್ರವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಾಟೇಸರದ ಕಿಟ್ಟಮ್ಮ ಎಂಬ ನಿರ್ಗತಿಕ ಮಹಿಳೆಯ ಮನೆಯನ್ನು ಶ್ರಮದಾನದ ಮೂಲಕ ಭಾನುವಾರ ದುರಸ್ತಿಗೊಳಿಸಿ ಮಾನವೀಯತೆ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ BH ಕೈಮರದ ವಿಪತ್ತು ನಿರ್ವಹಣಾ ಘಟಕದ ಕ್ಯಾಪ್ಟನ್ ಸಾಜು ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಿಪತ್ತು ನಿರ್ವಹಣಾ ಘಟಕವು ಅನೇಕ ಸಂದರ್ಭದಲ್ಲಿ ವಿಪತ್ತು ಬಂದಾಗ ಕಾರ್ಯಾಚರಣೆ ನಡೆಸುತ್ತೇವೆ. ವಾಟೇಸರದಲ್ಲಿ ಕಿಟ್ಟಮ್ಮ ಎಂಬ ನಿರ್ಗತಿಕ ಮಹಿಳೆಯ ಮನೆ ಬೀಳುವ ಹಂತ ತಲುಪಿದೆ ಎಂದು ಗ್ರಾಮಸ್ಥರು ತಿಳಿಸಿದ್ದರು. ಆದ್ದರಿಂದ ಇಂದು ಶ್ರಮದಾನದ ಮೂಲಕ ಮನೆಯನ್ನು ಸಂಪೂರ್ಣವಾಗಿ ದುರಸ್ತಿ ಮಾಡಿಕೊಟ್ಟಿದ್ದೇವೆ ಎಂದರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ BH ಕೈಮರ ವಲಯ ಮೇಲ್ವಿಚಾರಕ ತೀರ್ಥರಾಜ್ ಮಾತನಾಡಿ, ವಾಟೇಸರದಲ್ಲಿ ಕಿಟ್ಟಮ್ಮ ಎಂಬ ಮಹಿಳೆ ಒಬ್ಬರೇ ಇದ್ದು ದುಡಿಯಲು ಅಶಕ್ತರಾಗಿದ್ದಾರೆ. ಇವರನ್ನು ನೋಡಿಕೊಳ್ಳಲು ಸಹ ಯಾರೂ ಇಲ್ಲ. ಮಳೆಗಾಲವಾಗಿದ್ದರಿಂದ ಮನೆ ಬೀಳುವ ಸ್ಥಿತಿಯಲ್ಲಿತ್ತು ಎಂದರು. ಮನೆ ರಿಪೇರಿ ಕಾರ್ಯಕ್ರಮದಲ್ಲಿ ವಿಪತ್ತು ನಿರ್ವಹಣಾ ಘಟಕದ ಸದಸ್ಯರುಗಳಾದ ಸಾಜು, ಚಂದ್ರ, DR Krishnamurthy, Shibi, Prabhakar, Annappa, Matthew, ST Krishnamurthy, Chaitra, Shiny, Jayan, Indudhara, Lakshmana, Archana Shetty ಉಪಸ್ಥಿತರಿದ್ದರು.
ಇಲ್ಲ ಬತ್ತ ಬೋಜಿ ನೀರು ಪೊಕ್ಕಡೆ ಬರ್ತೀನಿ.
ಇಲ್ಲ ಒಳ್ಳೆ ಉಂಟು. ಅಲ್ಲ, ಏನಾಗಲ್ಲ ಅಲ್ಲ, ಬೆಂಟೆ ಬೆಂಟೆ ಗಟ್ಟಿ ಸಾಕು.
ಓ, ಇದು ಈ ಬಾಡಿ ಸಾಕಿತ್ತಲ್ಲ ರೀ, ಪೂರಾ ಮರನೇ ಹಂಗೆ ಇಳಿಸ್ಬೋಯ್ತಲ್ಲ.
ಎಲ್ಲ ಬಂದಿದ್ರು ಅವರೆಲ್ಲರೂ.